ಏಯ್ ಹಾಕ್ಸೋಣ 2 ನಿಮಿಷದಾಗ.
ಯಾರು ಹಾಕ್ಸ್ಕೊಂಡಿರ್ತ್ರಿ?
ಮಧು ಅಂತ ಹೆಸರು ಸೇವ್ ಮಾಡಿ ಇಟ್ಕೊಂಡು ಏ ಇಂತ ಬೇರೆ ಬೇರೆಯವ್ರಿಗೆಲ್ಲ ಹಾಕ್ಸಿ ಅಂತ ಕುಂತಿರ್ತೀಯ ನೀನು?
ಮಧು, ಯಾರು 10,200 ಹಾಕ್ತಾರಂತಲ್ಲ, ಅವ್ರಿಗೆ ವಾಪಸ್ ಹಾಕಯ್ಯ.
ನಂಬರ್ ಹೇಳು, ನಂಬರ್ ಹೇಳಿ ವಾಪಸ್ ಹಾಕ್ಸು.
ಅಲ್ಲ, ಮಧು ಯಾರು? ಮಧು ಯಾರ್ರಿ?
ನಂಬರ್ ಹೇಳ್ತಾರೆ ನೋಡು.
ಮಧು ಯಾರ್ರಿ?
ಏ ನಂಬರ್ ಫಸ್ಟ್ ಹಾಕು ದುಡ್ಡು.
ಏ ಸ್ಪೀಕರ್ ಇಡ್ರಿ ನೀವು.
ಮತ್ತ್ ಯಾರು? ನಿಂತ ಹೆಂಗ್ ಸೇವ್ ಐತಿ?
ಔಟ್ ಸ್ಪೀಕರ್ ಇಡಿ.
ಹಾಂ ಮತ್ತೆ.
ಕೆಲಸ ಏ ಅಣ್ಣ, ನಿನ್ ನಂಬರ್ ಹೇಳು.
ರೊಕ್ಕ ರಿಫಂಡ್ ಮಾಡ್ಸೋಣ.
ಹಾಕ್ಸು.
ಏ ನಂಬರ್ ಹೇಳ್ತಾರೆ ನೋಡ.
ಏಯ್ ಸುಮ್ಮರಪ್ಪ.
ನಿಂದು ಬೇಡ.
ನಿಮ್ಮ ನಂಬರ್ 84.
ಅಲ್ಲ, ನಾವು ಹೋಗ್ಬಿಡ್ತಿದ್ವಿ. 10,000 ತಗಂತಾರಂದ್ರೆ ಅಬ್ಬಾ ಬಾ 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 ಬಾ.
ಹಲೋ.
ಅಲ್ರಿ, ನಮ್ಮವ್ರು ಗೊತ್ತೇ ಇಲ್ಲ ಅಂತ್ರಿ. ನಿಮ್ಮವ್ರು ಹಾಕ್ತಾರೆ, ನಿಮಗೆ ಗೊತ್ತಿಲ್ಲದಂಗ ಕಳ್ಳಾಟ ಆಡ್ತಾರ?
8431.
ಇರೋಣ, ಫಸ್ಟ್ ಫೋನ್ ಪೇ ವಾಪಸ್ ಬರ್ಲಿ, ಇರೋಣ, ಎಲ್ಲಾರು ಮಾಡ್ಬಿಡೋಣ.
ಏನ್ ಸರ್?
ಇವತ್ತು ಆಗಿದ್ದಾಗ್ಲಿ, ಒಳಗೆ ಹಾಕ್ಸೋಣ.
5745.
ಅದೇ ನಂಬರ್ಗೆ ಹಾಕನ್.
ಹೊಟ್ಟೆ ನಾಗರಾಜ್ ಬಂತ?
ಏನ್ ಬಂತ ಹೆಸರು? ಹಾ, ಹಾಕ.
10,200 ರೂಪಾಯಿ ವಾಪಸ್ ಹಾಕ. ಲೈನ್ ಆಗಿರಪ್ಪ, ಅದು ಹಾಕೋವರೆಗೆ.
ಅಣ್ಣ, ನಿಮ್ಮ ಮೊಬೈಲ್ ತೆಗೀರಿ, ದುಡ್ಡು ಬಂತ ನೋಡಿ ಕೇಳ್ರಿ.
ಈ ಮನುಷ್ಯ ಇಲ್ಲಿ ನಿಂತು ನನ್ನ ಪಕ್ಕದಾಗ ಕಣ್ಣೀರ ಧಾರೆ ಮಾಡ್ತಾನೆ. 10,200 ರೂಪಾಯಿ ಹಾಕೊಂಡಿದ್ದಾನೆ.
ಬಂತೇನಪ್ಪ ನಾಗರ ಇವ್ರೆ?
ಸಂಬಂಧ ಇಲ್ಲ, ಸಂಬಂಧ ಇಲ್ಲ. ಈ ನಾಟಕಗಳು ಬಿಡಯ್ಯ, ನಾವೆಲ್ಲ ನೋಡಿದೀವಿ.
ಬಂತಾ?
ಮಧು MG ಬಂತಾ? 10,200 ಬಂತಾ? ಆಯ್ತು. 10,200 ಇಲ್ಲಿ ತೋರ್ಸು, ಕ್ಯಾಮ್ರಾಗ್ ತೋರ್ಸು.
ನಿನಗೆ ಬಂದಿರೋದು 10,000 ದುಡ್ಡಲ್ಲ.
ಯಾವ ವಿಚಾರಕ್ಕೆ ಹಾಕ್ಸ್ಕೊಂಡಿದ್ರು ಅವರು ನಿಮಗೆ?
ತಮ್ಮ ಹೆಸರು?
ಯಾವ?
ವಿಡಿಯೋ ಮಾಡೋಣ.
ಮಾಡ್ತೀವಿ.
ವಿಡಿಯೋ ಆನ್ ಆಯ್ತಾ? ಆನ್ ಆಯ್ತಾ?
ಆನ್ ಆಯ್ತು ಹೇಳಿ.
ಬಂಧುಗಳೇ, ಅಣ್ಣ ಇರೋಣ. ಬಂಧುಗಳೇ ನಮಸ್ಕಾರ. ನಾನು ಸಂತೋಷ್ ಕುಮಾರ್, ರಾಜ್ಯ ಉಪಾಧ್ಯಕ್ಷ, SC ST ಘಟಕ, KRS ಪಕ್ಷ. ಇವರು ಹೆಸರಣ್ಣ? ನಾಗರಾಜ್ ಅಂತೇಳಿ. ಇವರು ಆದೋನಿಯಿಂದ. ಇವರು ಲಾರಿ ಇರುತ್ತೆ ಈ ರಸ್ತೆಯಲ್ಲಿ, ಬೆಂಗಳೂರು ಬೈಪಾಸ್ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಡೈಲಿ ಅಡ್ಡಾಡ್ತಾರೆ. ಹೋಗ್ಬೇಕಾದ್ರೆ ಯಾವ್ದು ಕಾರಣಕ್ಕೆ ತಗೊಂಡಿದ್ರಿ ಇವರು?
ಲೋಡ್ ಹತ್ತೀವಂತ.
ಟೂ ಪೇ ಲೋಡ ಯಾವ್ದು ಅಂತೇಳಿ ಈ ಮನುಷ್ಯ ನಾಗರಾಜ್ ಅನ್ನೋರು.
ಎಷ್ಟು ತಗೊಂಡಿರಣ್ಣ?
ಸಮಯ ಇರೋಣ.
ನಾವು ಹಾಕ್ಸ್ಕೊಂಡಿದ್ವಿ.
ಇರೋಣ.
ನೀವು ಮಧು.
ನಾಗರಾಜ್ ಅನ್ನೋರು ಡ್ಯೂಟಿ ಡ್ರೆಸ್ ಇಲ್ಲ ಏನಿಲ್ಲ, ಮಧು ಅನ್ನೋ ಹೆಸರಿಗೆ ಇವರು ID card ಇಲ್ಲ ಏನಿಲ್ಲ, ಮಧು ಅನ್ನೋ ಹೆಸರಿಗೆ 10,200 ರೂಪಾಯಿ ಫೋನ್ ಪೇ ಮಾಡ್ಸಿರ್ತಾರೆ. ಅದೇ ಫೋನ್ ಪೇ ನಂಬರ್ನ ನಾಗರಾಜು ಅವ್ರ ಮೊಬೈಲಲ್ಲಿ ಚೆಕ್ ಮಾಡಿದ್ರೆ ಮಧು ಅಂತ ಅವ್ರ ಮೊಬೈಲಲ್ಲಿ ಕೂಡ ಸೇವ್ ಇದೆ. ತಕ್ಷಣ ಮಧು ಅವ್ರಿಗೆ ನಾಗರಾಜು ಫೋನ್ ಮಾಡಿ 10,200 ರೂಪಾಯಿಯನ್ನು ಹೆಸರು ವಡ್ಡೆ ನಾಗರಾಜ್ ಇವ್ರಿಗೆ ವಾಪಸ್ಸನ್ನು ಹಾಕ್ಸಿರ್ತೀವಿ.
ಇವ್ರಿಗೆ
ಇಂಥ ನಾಲಾಯಕು ಕಚಡ ಕೆಲಸಗಳು ಮಾಡುವಂತ ಈ ಒಂದು RTO ಅಧಿಕಾರಿಗಳು
inspector ತೋರ್ಸೋಣ, ಇನ್ಸ್ಪೆಕ್ಟರ್ ತೋರ್ಸೋಣ ಮಕನ.
ಸರ್, ಟೈಮಿಂಗ್ ಟೈಮಿಂಗ್ ಹೇಳ್ರಿ ಸರ್.
ಏನು ಈಗಾಗಲೇ ಮಧ್ಯರಾತ್ರಿ 1:48 ಅಂದ್ರೆ ಸುಮಾರು 2 ಗಂಟೆ, ಬೆಳಗಿನ ಜಾವ 2 ಗಂಟೆ ಆಗ್ತಾ ಇದೆ.
ಮಧ್ಯರಾತ್ರಿ.
ಇಂಥ ಒಂದು ಬೆಳಗಿನ ಜಾವದಲ್ಲಿ ಕೂಡ ಇಂಥ ಒಂದು ನಾಲಾಯಕ ಅಧಿಕಾರಿಗಳು 10-10 ಸಾವಿರ ರೂಪಾಯಿ ಕೇವಲ ಒಂದೊಂದು ಲಾರಿಯಿಂದ 10-10 ಸಾವಿರ ರೂಪಾಯಿ ತಗಂತಿದಾರಂದ್ರೆ ಇವರು ರಾತ್ರಿ ಎಲ್ಲ ಎಷ್ಟು ಸುಲಿಗೆಗಳು ಮಾಡ್ತಾ ಇದ್ದಾರೆ.
ಎಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿ.
ಇಂಥ ಒಂದು ನಾಲಾಯಕ ಅಧಿಕಾರಿಗಳನ್ನ ತಕ್ಷಣ ಈ ಒಂದು ಲೋಕಾಯುಕ್ತರು ತಕ್ಷಣ ಇವ್ರ ಮೇಲೆ
ಸಾರಿಗೆ ಸಚಿವರು ಏನು ಮಾಡ್ತಾ ಇದ್ದಾರೆ? ನಿದ್ದೆ ಮಾಡ್ತಾ ಇದ್ದಾರಾ?
ಕೇಸ್ ಫೈಲ್ ಮಾಡಿ, ಹಾಗೆ ಈ ಒಂದು RTOಗೆ ಇಂಥ ಒಂದು ಲಂಚ ಹೊಡೀರಿ ಅಂತೇಳಿ. ಏನಣ್ಣ ವಿಡಿಯೋ ಮಾಡ್ತಿದ್ಯಾ? ಕ್ಲಿಯರ್ ಆಗಾದ್ರೂ ಮಾಡು.
ಏ ಅಲ್ಲ ಅಲ್ಲ, ನಾನು ನಿಮ್ಮ ನಂಬರ್ ತಗೋಬೇಕಂತ ಇದು ಮಾಡಿದ್ದೆ
ಅಲ್ಲ, ಕ್ಲಿಯರ್ ಮಾಡ್ಕೊಂಡ್ರೆ ಜನ ಮಗ ಕಾಣ್ತತೆ. ಇಂಥ RTO ಅವ್ರಿಗೆ ಈ ಸಾರಿಗೆ ಸಚಿವರು ಎಲ್ಲಾರು ಏನು ಅಧಿಕಾರ ಕೊಟ್ಟಿದಾರ ಇಂಥ ಒಂದು ಲಂಚಗಳು ಮಾಡ್ರಿ ಅಂತೇಳಿ ತಕ್ಷಣ ಲೋಕಾಯುಕ್ತರು ಸ್ವಯಂ ಪ್ರೇರಿತ ಕೇಸ್ ಹಾಕಿ ಈ ನಾಗರಾಜ್ ಅನ್ನೋರ್ ಮೇಲೆ Suo motu case ಹಾಕಿ ನಾಗರಾಜ್ ಅನ್ನೋರ್ ಮೇಲೆ ಹಾಗೂ ಈ
Suo motu case, suo motu case.
ಹೇಮಂತ್ ಕುಮಾರ್.
ಒಂದೇ ತಿಂಗಳಲ್ಲಿ ನಾನು ರಿಟೈರ್ಡ್ ಆಗ್ತೀನಿ ಅಂತ ಹೇಳಿ ಮಾತಾಡಿರುವಂತ ಹೇಮಂತ್ ಕುಮಾರ್ ಅವ್ರ ಮೇಲೆ ಹಾಗೂ ಕಣ್ಣೀರ ಧಾರೆ ಹಾಕಿರುವಂತ ನಾಗರಾಜ್ ಅವ್ರ ಮೇಲೆ ಈ ಒಂದು ಗಾಡಿ ಸಂಖ್ಯೆ KA 34 GA 9999 ಈ ಒಂದು ಗಾಡಿನ ತಕ್ಷಣ ಲೋಕಾಯುಕ್ತರು ತಕ್ಷಣ ಈ ಒಂದು ಗಾಡಿನ ಹಿಡ್ಕೊಂಡೋಗಿ ಇವ್ರ ಮೇಲೆ ಸುಮೋಟೋ ಕೇಸ್ ಹಾಕ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
Hemant Kumar.
ಸರ್, ನಿಮ್ಮ ಮಧ್ಯದಲ್ಲಿ ಏನಾಗಿತ್ತು?